ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ದೊಡ್ಡ ಪತ್ರೆ ಗಿಡದ ಬಗ್ಗೆ ನೋಡೋಣ ಸ್ನೇಹಿತರೆ. ದೊಡ್ಡ ಪತ್ರೆ ಗಿಡ ಅನ್ನುವಂತಹದ್ದನ್ನು ನಾವು ಮನೆ ಹತ್ರ ಏನಕ್ಕೆ ಬೆಳೆಸಬೇಕು, ಅದು ಏನಕ್ಕೆಲ್ಲ ಒಂದು ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅನ್ನೋದು ನೋಡೋಣ. ಇದು ಒಂದು ದೊಡ್ಡ ಪತ್ರೆ ಗಿಡ ಅನ್ನುವಂಥದ್ದು ಒಂದು ಅಮೃತ ಸಮನಾಗಿರುವಂತಹ ಗಿಡ ಅಂತ ಹೇಳ್ಬೋದು ನಮಗೆ. ಒಂದು ನಮ್ಮ ಒಂದು ಆರೋಗ್ಯಕ್ಕೆ ಇದು ತುಂಬಾ ಇದರಿಂದ ಬೆನಿಫಿಟ್ಸ್ ಇದೆ, ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ, ಇದರಲ್ಲಿ ವಿಟಮಿನ್ ಇ, ವಿಟಮಿನ್ ಸಿ ತುಂಬಾ ಇದೆ ಅಂತ ಹೇಳ್ಬೋದು. ಇದರಲ್ಲಿ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಒಂದು ಗಿಡ, ಈ ಎಲೆಯನ್ನು ನಾವು ಶೀತ, ಕೆಮ್ಮು, ಕಫಕ್ಕೆ ಒಂದು ರಾಮಬಾಣ ಅಂತ ಹೇಳ್ಬೋದು. ಇದನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂದರೆ, 2 ಎಲೆಯನ್ನು ತಗೋಬೇಕು ನಾವು ಬೆಳಗ್ಗೆ ಮತ್ತು ಸಂಜೆ. ತುಂಬ ಜಾಸ್ತಿ ಕೆಮ್ಮು ಶೀತ ಇತ್ತು, ಕಫ ಅಂದಾಗ ಕಫಕ್ಕೆ ಎಕ್ಸ್ಪೆಷಲಿ ತುಂಬಾ ಒಳ್ಳೆಯದಿದು. ಕಫ ಜಾಸ್ತಿ ಇದ್ದಾಗ 3 ಟೈಮ್ ತಗೊಳ್ಳಿ, ಏನು ಇದರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ, ತುಂಬಾ ಒಳ್ಳೆಯದಿದು. ಎಲ್ಲರೂ ಸಹ ಮನೆಯ ಹತ್ರ ಬೆಳೆಸಲೇಬೇಕು ಈ ಒಂದು ಗಿಡವನ್ನು. ಈ ಒಂದು ಗಿಡವನ್ನು ಒಂದು ಅರೆಯನ್ನು ತಗೊಂಡು ನಾವು ಹಚ್ಚಿದ್ರು ಸಾಕು, ಹಚ್ಚುತ್ತೆ, ಎಲ್ಲಿ ಬೇಕೋ ಅಲ್ಲಿ ಹತ್ತುತ್ತೆ ಈ ಗಿಡ. ನಾವು ಪಾಟಲ್ಲೂ ಬೆಳೆಸ್ಬೋದು, ನೆಲದಲ್ಲೂ ಸಹ ಬೆಳೆಸ್ಬೋದು. ನಾನೊಂದು ಗೋಧಿ ಹಿಟ್ಟಿನ ಕವರಲ್ಲಿ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದರಲ್ಲಿರುವಂಥ ಒಂದು ಅರೆಯನ್ನು ತಗೊಂಡು ನೆಲದಲ್ಲಿನೂ ಸಹ ಹಾಕಿದ್ದೀನಿ, ನೆಲದಲ್ಲಿನೂ ಸಹ ತುಂಬಾ ಚೆನ್ನಾಗಿ ಬರ್ತಾ ಇದೆ ಇದು. ಈ ಒಂದು ಗಿಡವನ್ನು ಸಾಂಬಾರು ಎಲೆ ಅಂತಲೂ ಸಹ ಕರೀತಾರೆ. ಇದನ್ನು ಸಾಂಬಾರಿಗೂ ಸಹ ಉಪಯೋಗಿಸ್ತಾರೆ. ಇದರಲ್ಲಿ ತಂಬುಳಿನೂ ಸಹ ಮಾಡ್ತಾರೆ. ಹಾಗೆಯೇ ಈ ಒಂದು ಎಲೆಯಿಂದ ನಾವು ಬೋಂಡವನ್ನು ಮಾಡ್ಬೋದು. ಯಾವ ರೀತಿ ಅಂದರೆ, ಆಲೂಗಡ್ಡೆ ಬೋಂಡ ಯಾವ ರೀತಿ ಮಾಡ್ತೀವಿ ನೋಡಿ, ಆಲೂಗಡ್ಡೆನ ಚಿಕ್ಕ ಚಿಕ್ಕ ಸ್ಲೈಸ್ಗಳನ್ನು ಮಾಡಿಕೊಂಡು ನಾವು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಎದ್ದಿ ಹಾಕ್ತೀವಿ ನೋಡಿ, ಅದೇ ರೀತಿಯಲ್ಲಿ ಆಲೂಗಡ್ಡೆ ಬದಲಾಗಿ ಈ ಒಂದು ಎಲೆಯ ಒಂದು ಬೋಂಡವನ್ನು ಮಾಡ್ಬೋದು. ತುಂಬ ಟೇಸ್ಟಿ ಇರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳಂತೂ ತುಂಬಾ ಇಷ್ಟ. ನನ್ನ ಮಗಂತೂ ತುಂಬಾ ಈ ಒಂದು ಬೋಂಡ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ ಅವನೇ ಹೋಗಿ ಎಲೆಯನ್ನೆಲ್ಲನೂ ಚಿಕ್ಕವನಿದ್ದಾಗ ಅವನೇ ಎಲೆಗಳನ್ನೆಲ್ಲನೂ ಸಹ ಕಿತ್ಕೊಂಡು ಬಂದು ಬೋಂಡ ಮಾಡಿಕೊಡು, ಬೋಂಡ ಮಾಡಿಕೊಡು ಅಂತ ಹೇಳೋನು. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೀವು ಈ ಒಂದು ದೊಡ್ಡ ಪತ್ರೆಯ ಬೋಂಡವನ್ನು. ನಾನೇ ಯಾವಾಗಲಾದರೂ ಮಾಡಿದಾಗ ವೀಡಿಯೋವನ್ನು ಶೇರ್ ಮಾಡ್ತೀನಿ. ಆಮೇಲೆ ಈ ಒಂದು ಎಲೆಯನ್ನು ನಾವು ಶೀತ, ಕೆಮ್ಮು, ಕಫಕ್ಕೆ ಚಿಕ್ಕವರಿಗೂ, ಚಿಕ್ಕ ಮಕ್ಕಳಿಗೂ ಸಹ ಕೊಡ್ಬೋದು, 5 ವರ್ಷ ಮೇಲ್ಪಟ್ಟವರಿಗೂ ಸಹ ಕೊಡ್ಬೋದು. ಯಾವ ರೀತಿ ಕೊಡಬೇಕು ಅಂದರೆ, 2 ಎಲೆಯನ್ನು ತೊಗೋಬೇಕು ನಾವು. 2 ಎಲೆ, ಒಂದು ಅಗಳು ದೊಡ್ಡ ಉಪ್ಪನ್ನು ತೊಗೋಬೇಕು, ಕಲ್ಲುಪ್ಪು ತೊಗೋಬೇಕು, ಒಂದು ಅಗಳು ಕಲ್ಲುಪ್ಪು, ಒಂದು ಬೆಳ್ಳುಳ್ಳಿ ಎಸಳನ್ನು ತೊಗೊಂಡು ನಾವು ಇದಕ್ಕೆ ಒಂದು ಕಾಳು ಮೆಣಸನ್ನು ಹಾಕಿ ಚೆನ್ನಾಗಿ ಕುಟ್ಟಬೇಕು. ಅಂದರೆ ಏನು, ಜಜ್ಜಬೇಕು. ಜಜ್ಜಿಬಿಟ್ಟು ನಾವು ಕುಟ್ಟೋದಿರುತ್ತೆ ನೋಡಿ, ಅದರೊಳಗಡೆ ಚೆನ್ನಾಗಿ ಜಜ್ಜಿದಾಗ ಏನಾಗುತ್ತೆ, ರಸ ಬರುತ್ತೆ. ಆ ಒಂದು ರಸವನ್ನು ಹಿಂಡಿಬಿಟ್ಟು ಸ್ಪೂನಲ್ಲಿ ಅದಕ್ಕೆ ಒಂದು ಸ್ವಲ್ಪನೇ ಜೇನುತುಪ್ಪವನ್ನು ಮಿಕ್ಸ್ ಮಾಡಿಕೊಂಡು ಚಿಕ್ಕ ಮಕ್ಕಳಿಗೆ ಕೊಡಿ, ಕೊಡ್ತಾ ಬನ್ನಿ. ಒಂದು 3-4 ದಿವಸ ತೊಗೊಳೋದ್ರೊಳಗೆ ಎಂಥದ್ದೇ ಕಫ ಇರಲಿ, ಶೀತ ಇರಲಿ, ಕೆಮ್ಮಿರಲಿ ಕಡಿಮೆ ಆಗುತ್ತೆ. ಇದು ಎಸ್ಪೆಷಲಿ ನಾನು ಸಹ ನನ್ನ ಮಕ್ಕಳಿಗೆ ಚಿಕ್ಕವರಿದ್ದಾಗ ಕೊಡ್ತಾ ಇದ್ದೆ ಸ್ನೇಹಿತರೆ. ಒಂದು ಸರಿ ಟ್ರೈ ಮಾಡಿ. ಕಫಕ್ಕಂತೂ ರಾಮಬಾಣ ಈ ಒಂದು ಎಲೆ. ಹಾಗೆ ದೊಡ್ಡವರು ಸಹ ಇದೇ ರೀತಿಯಲ್ಲಿ ಏನು ಮಾಡಬೇಕು ಅಂದರೆ, 2 ಎಲೆ ತೊಗೋಬೇಕು, ಒಂದು ಬೆಳ್ಳುಳ್ಳಿ ಎಸಳು, ಒಂದು ಕಾಳುಮೆಣಸು, ಒಂದು ಅಗಳು ಉಪ್ಪನ್ನು ತೊಗೊಂಡು ಹಾಗೆ ಬಾಯಲ್ಲಿ ಎಲೆಯನ್ನು ತೊಳ್ಕೊಬೇಕು.
ಇದಿಷ್ಟನ್ನು ಸಹ ತೊಗೊಂಡ್ಬಿಟ್ಟು ಹಾಗೇನೆ ಬಾಯಲ್ಲಿ ಅಗದು ನುಂಗಿ ಒಂದು ಲೋಟ ತಣ್ಣೀರು ಅಥವಾ ಉಗುರು ಬೆಚ್ಚಗಿನ ನೀರನ್ನು ಕುಡಿದ್ರೆ ಸಾಕು. ಈ ರೀತಿ ಕುಡಿತಾ ಬಂದರೆ ಕೆಮ್ಮು ಕಫ ಅಂತೂ ಬೇಗನೆ ಕಡಿಮೆ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ. ಹಾಗೆ ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಶೀತದಿಂದ ಆಗುವಂಥ ಗಂಟಲು ನೋವು ಅಂತ ಏನಿರುತ್ತೆ ನೋಡಿ, ಉಗುಳನ್ನು ನುಂಗೋದಕ್ಕೆ ಆಗ್ತಾ ಇರಲ್ಲ, ಬಾಯೆಲ್ಲ ತುಂಬ ನೋವು ಬಂದಿರುತ್ತೆ. ಆ ಒಂದು ಗಂಟಲ ನೋವು ಸಹ ಕಡಿಮೆ ಆಗುತ್ತೆ ಇದರಿಂದ. ಇನ್ನು ಫೀವರು ಜ್ವರ ಇದ್ರೂ ಸಹ ಈ ಒಂದು ರಸವನ್ನು, ಈ ಒಂದು ಎಲೆಯನ್ನು ಸೇವನೆ ಮಾಡುವುದರಿಂದ ಅದು ಕಡಿಮೆ ಆಗುತ್ತದೆ. ಒಂದು ಫೀವರು ಅಂತ ಏನು ಹೇಳ್ತೀವಿ ನೋಡಿ, ಅದನ್ನು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಹೇಳಬೇಕೆಂದರೆ ಒಂದು ಆರೋಗ್ಯಕ್ಕೆ ಅಮೃತ ಸಮನಾಗಿರುವಂಥ ಗಿಡ. ಆಮೇಲೆ ಅಲರ್ಜಿ ಆಗಿರುತ್ತೆ ನೋಡಿ, ದಂದೆ ದಂದೆ ಥರ ಆಗಿಬಿಟ್ಟು ಅಲರ್ಜಿ ಆದಾಗ, ಅಂದರೆ ಡಸ್ಟ್ ಅಲರ್ಜಿ, ಅಕಸ್ಮಾತ್ ಏನಾದರೂ ತಿಂದಾಗ ಆಗುವಂಥ ಅಲರ್ಜಿಯಾಗಿ ಒಬ್ಬೊಬ್ಬರಿಗೆ ಫುಲ್ ಮೈಯೆಲ್ಲ ಮೈ ಮುಖ ಕೈ ಕಾಲು ಎಲ್ಲ ದಂದೆ ದಂದೆ ಆದಂಗೆ ಆಗಿರುತ್ತೆ. ಅಂಥ ಟೈಮಲ್ಲೂ ಅಷ್ಟೇ ಒಂದೆರಡು ಎಲೆನ ತಿನ್ನಬೇಕು ಹೊಟ್ಟೆಗೆ. ನಾವು ತಿಂದುಬಿಟ್ಟು ಒಂದು ಲೋಟ ನೀರನ್ನು ಕುಡಿಬೇಕು. ಹಾಗೆ ಈ ಒಂದು ಎಲೆಗಳನ್ನು ತಗೊಂಡು ನಾವು ಆ ಎಲೆಗಳನ್ನು ನಾವು ತಗೊಂಡು ಏನು ಅಲರ್ಜಿ ಥರ ಆಗಿರುತ್ತೆ ನೋಡಿ, ದಂದೆ ಥರ, ಆ ಒಂದು ಜಾಗಗಳಿಗೆ ಒಂದು ಸ್ವಲ್ಪ ಚೆನ್ನಾಗಿ ಉಜ್ಜಿಬಿಟ್ರೆ ಸಾಕು. ಒಂದು ಸ್ವಲ್ಪ ಹೊತ್ತಿನಲ್ಲಿಯೇ ಈ ಒಂದು ದಂದೆ ದಂದೆ ಥರ ಆಗಿರುವಂಥದ್ದು ಅಲರ್ಜಿನೂ ಸಹ ಕಡಿಮೆ ಆಗ್ತಾ ಬರುತ್ತದೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಈ ಒಂದು ಗಿಡ ಪ್ರತಿಯೊಬ್ಬರ ಮನೆಯ ಹತ್ರನೂ ಸಹ ಇರಲೇಬೇಕು, ಬೆಳೆಸಬೇಕು. ಒಂದೊಂದು ಟೈಮ್ ಸಾಂಬಾರಿಗೂ ಆಗುತ್ತೆ. ಈ ರೀತಿಯಲ್ಲಿ ಒಂದು ಮನೆ ಮದ್ದಿಗೂ ಸಹ ನಾವು ಟ್ರೈ ಮಾಡ್ಬೋದು. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಸ್ಮೆಲ್ಲು ಎಲ್ಲ ಚೆನ್ನಾಗಿರುತ್ತೆ. ಈ ಗಿಡ ಇರುವ ಹತ್ರ ಒಂದು ರೀತಿಯಲ್ಲಿ ಗಾಳಿ, ಆಕ್ಸಿಜನ್ ಎಲ್ಲರೂ ಸಹ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಗಿಡದಿಂದ ಬರುವಂಥ ಗಾಳಿಯನ್ನು ನಾವು ನಮ್ಮ ಮನೆ ಹತ್ರ ಬೆಳೆಸಿದಾಗ ಸೇವನೆ ಮಾಡಿದರೆ ಅದು ಸಹ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವಂತಹ ಮಾಹಿತಿ ದೊಡ್ಡಪತ್ರೆ ಒಂದು ಎಲೆಯ ಬಗ್ಗೆ, ದೊಡ್ಡಪತ್ರೆ ಗಿಡ ಅಂತ ಏನು ಕರಿತೀವಿ ಇದ್ರ ಬಗ್ಗೆ ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನೀವು ಸಹ ಟ್ರೈ ಮಾಡಿ. ಶೀತ, ಕೆಮ್ಮು, ಕಫಕ್ಕೆ ತುಂಬಾ ಒಳ್ಳೆಯದು. ಕಫ ಆಗಿದ್ರಂತೂ ಸಹ ಬೇಗನೆ ಒಂದು ಕಾಳುಮೆಣಸು, ಬೆಳ್ಳುಳ್ಳಿ, ಒಂದಗಳು ಉಪ್ಪನ್ನು ಹಾಕಿ ನಾವು ತಿಂದು ಒಂದು ಲೋಟ ನೀರನ್ನು ಕುಡಿದ್ರೆ ತುಂಬ ಬೇಗನೆ ಆ ಕಫ ಅನ್ನುವಂಥದ್ದು ಕಡಿಮೆ ಆಗುತ್ತದೆ. ಒಂದ್ಸರಿ ಟ್ರೈ ಮಾಡಿ, ನೀವೇ ಹೇಳ್ತೀರಾ ಅಂತ ಸ್ನೇಹಿತರೆ. ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾಗಿರುವಂಥ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.